ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ್ ತಾಲೂಕು ದೇವರ ಹುಲುಗುಬಾಳ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ಜಾತ್ರಾ ಮಹೋತ್ಸವ ಮತ್ತು ರಾಯಲ್ ಚಾಲೆಂಜರ್ಸ್ ಕ್ರಿಕೆಟ್ ಕ್ಲಬ್ ವತಿಯಿಂದ ರಾಜ್ಯ ಮಟ್ಟದ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜಿಸಲಾಗಿತ್ತು. ಕರ್ನಾಟಕ ಪ್ರಾದೇಶಿಕ ಕಟ್ಟಡ ಮತ್ತು ಇತರೆ ಕಾರ್ಮಿಕ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತು ಸಮಾಜ ಸೇವಕರಾದ ಶ್ರೀ ಮುತ್ತಪ್ಪ ಮೇಲನಮನಿ ಅವರು, ಅನೇಕ ಹಿರಿಯ ಮುಖಂಡರು ಹಾಗೂ ಸ್ಥಳೀಯ ಮುಖಂಡರು ಮತ್ತು ಗ್ರಾಮಸ್ಥರು, ಸ್ಥಳೀಯರು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಮುತ್ತಪ್ಪ ಮೇಲಿನ ಮನೆಯವರು ಮಾತನಾಡಿ, ದೇವರೊಬ್ಬನೇ, ನಾಮ ಹಲವು, ನಮ್ಮಲ್ಲಿರುವ ಭಕ್ತಿ ಶ್ರದ್ಧೆ ಮುಖ್ಯ. ನಂಬಿದ ದೇವರು ಎಂದೂ ಭಕ್ತರ ಕೈ ಬಿಡುವುದಿಲ್ಲ. ಮಾರುತೇಶ್ವರ ದೇವರ ಕೃಪೆ ಎಲ್ಲರ ಮೇಲಿರಲಿ, ಸಕಾಲಕ್ಕೆ ಉತ್ತಮ ಮಳೆ ಬೆಳೆಯಾಗಲಿ ಎಂದು ದೇವರನ್ನ ಪ್ರಾರ್ಥಿಸ್ತೇನೆ. ಆದ್ರಿಂದ ಯುವ ಕ್ರೀಡಾಪಟುಗಳಿಗೆ ಉತ್ತೇಜನ ಪ್ರೋತ್ಸಾಹ ನೀಡಲು ಕ್ರಿಕೆಟ್ ಪಂದ್ಯಾವಳಿಗೆ ಪ್ರಥಮ ಬಹುಮಾನ 10,000 ಮತ್ತು ಕ್ರೀಡಾಪಟುಗಳಿಗೆ ಜೆರ್ಸಿ, ಟಿ ಶರ್ಟ್ಗಳನ್ನು ನೀಡಿ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಿಸಿದರು.
ತಣಿಸಿ ಮಣಿಸಿ ಮೆರೆಯುತ್ತಿರುವ ಯಾರಿವ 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 ಯಾರಿವ.
ಜೋರು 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 ಜೋರು, ಇವನ ನಡಿಗೆ ಎಂಥ ಜೋರು! ಸ್ಟಾರ್ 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 ಸ್ಟಾರ್, ಇವನೇ ನಮ್ಮ ಕ್ರೇಜಿ ಸ್ಟಾರ್.
ಸಾವಿರ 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 ತಾರೆಯ ಊರಿನ ತೇರನ್ನು ತೇರುತ್ತ ಸಾಗಿದ ಭೂಮಿಯ ಚಂದ ಮಾಮ ಈತನು ಯಾರಿವ ಯಾರಿವ? ಹಾಡ ಹಾಡೋ ಗಿಣಿ ರಾಮ ಮಾಮರ ಕೋಗಿಲೆ ನಾಚುವ ಗಾಯಕ ಇವ. ಶ್ರುತಿ ಸುಧಾಲಯ ಜತಿ ಗತಿ ಸ್ವರಾಲಯ ಜನ ಮನ ಗೆದ್ದು ಬಂದ ಚಿತ್ತ ಚೋರ್ನಾಗಿ ನಿಂತ ಗಾಯಕ, ಲೋಕದ ಪ್ರೀತಿಯ ನಾಯಕ. ದಿನ ದಿನ ಸನ್ಮಾನ ಚಪ್ಪಾಳೆಯ ತಂದಾನ. ಮೈಸೂರಲ್ಲೂ ಮಂಡ್ಯದಲ್ಲೂ ಬೆಂಗಳೂರಲ್ಲೂ ಮಂಗಳೂರಲ್ಲೂ ಹುಬ್ಳಿಯಲ್ಲೂ ಬೆಳಗಾವಲ್ಲೂ ಹುಡ್ಕ ಜಮಖಂಡಿಯಲ್ಲೂ ಎಲ್ಲೋ ಇಲ್ಲ ಇವನನ್ನ. ಇವನ್ನ ಈಗ ಜಮಾನ ಹೊತ್ತಿನ ಗುರಿಯನ್ನ ಒತ್ತಿದ ಸುಂದರ ಜನರ ನಾಡಿ ತುಡಿತ ಮಿಡಿತ ಕಂಡು ಹಿಡಿದ ಜಾದುಗಾರ ಕನಸ ನನಸ ಮಾಡಿದವನು ಕರುನಾಡಿನ ಕನಸುಗಾರ.
ನಮ್ಮವನು.